ನೀವು ನಾನು ಬನ್ನಲ್ಲ
ಒಂದು ಹಿಡಿಯೋಷ್ಟು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಪಾನಕ ಹಾಕ್ಕೊಂಡು ಈಗ ನಾನು ಮಂಡಕ್ಕಿ ಉಂಡೆ ಮಾಡ್ತಾ ಇದ್ದೀನಿ.
ಆಂಟಿ, ನಾನು ಬನ್ನಲ್ಲ
ಈಗ ಮಂಡಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಅದಕ್ಕೆ.
ಒಂದು ಬೌಲ್ ಮಂಡಕ್ಕಿಗೆ ಒಂದು ಹಿಡಿಯೋಷ್ಟು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಪಾನಕ ಹಾಕಿದ್ದೀನಿ. ನಂತರ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಹ್ಞೂ ಹ್ಞೂ ಈ ಥರ ಉಂಡೆ ಕಟ್ಕೋಬೇಕು. ಇದು ಕೈಗೆ ತುಂಬ ಅಂಟ್ಕೊಳ್ತದೆ, ಆದ್ದರಿಂದ ಒಂದು ಸ್ವಲ್ಪ ಕೈಗೆ ಕಡಲೆ ಹಿಟ್ಟನ್ನು ಸವರ್ಕೊಂಡು ಈ ಥರ ಉಂಡೆ ಮಾಡ್ಕೋಬೇಕು. ಅದು ಮಾಡಿರೋದು ಹಿಡಿಬೇಡ.
ಮಾಡೋ ಒದ್ದಾಡೋಕರ್ತು.
ಆಂಟಿ ತರ
ಇವತ್ತು ತಿನ್ನಲ್ಲ.
ಆಂಟಿ.
ಹಾಕು ಪಾನ್ಕ ಹಾಕು.
ಆಂಟಿ, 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 ನಾನು ಇಷ್ಟ ತಿಂತೀನಿ.
ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ನಂತರ ಒಂದು ಸ್ವಲ್ಪ ಪಾನಕ ಹಾಕ್ಕೋಬೇಕು.
ಅಲ್ಲ, ನಾನು ಆಂಟಿನ.
ಪಾಕ ಹಾಕ್ಕೊಂಡು
ಅಜ್ಜಿ, ನಾನು ಇಷ್ಟ.
ಸಿ ಕೊಬ್ಬರಿ ಕೊಯ್ದು ಹಾಕ್ತಾರೆ.
ಸಿವುತ್ತೆ ಮಜ್ಜಿಗೆನ.
ಕೊಡೆ.
ಹೊಲಕ್ಕೆ ಹೋಗಿಲ್ಲ.
ಏನೋ ಮಾತಾಡ್ತಿದಾರೆ, ಅವ್ರದ್ದೇನೋ ಪ್ರಾಬ್ಲಮ್ಮು. ಹಾಸ್ಪಿಟ್ಲದ್ದು ಒಬ್ಬನು ಹೋಗ್ಬಿಟ್ನಲ್ಲ.
ಹೊಲ ಅವತ್ತು
ಅಪ್ಪನ ಕಾಟ
ಎಳ್ಳುಂಡೆ ಮಾಡಿಲ್ಲ, ಏನೇನೋ ಮಾಡಿಲ್ಲ.
ನೀನು ತಿನ್ನು, ನಾನೆಲ್ಲ ಮುಗಿಸ್ದೆ.
ಎರಡು ಬೌಲಿಂದ ಮಂಡಕ್ಕಿ ಮಾಡಿರೋದು ನಮಗೆ ಒಂದು ಮೂವತ್ತು ಮಂಡಕ್ಕಿ ಉಂಡೆ ಈ ಥರ ಆಗಿದೆ. ನೀವು ಮನೆಯಲ್ಲಿ ಒಮ್ಮೆ ಈ ಥರ ಮಂಡಕ್ಕಿ ಉಂಡೆಯನ್ನು ಮಾಡಿ ನೋಡಿ, ಟೇಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, thank you.